ವೀಕ್ಷಕರೇ ಪ್ರಣಾಮ, vishwaplus TVಗೆ ಸ್ವಾಗತ. ವೀಕ್ಷಕರೇ, ದೇಶದಲ್ಲಿ ಅಸ್ತಿತ್ವಕ್ಕೆ ಬಂದ ವಕ್ಫ್ ಉಮೀದ್ ಕಾನೂನು 2025 ಬಳಸಿಕೊಂಡು ವಕ್ಫ್ ಬೋರ್ಡ್ನ 89 ಹೆಕ್ಟೇರ್ ಅಂದ್ರೆ 219 924 ಎಕರೆ ಬೇನಾಮಿ ಜಮೀನು ಉತ್ತರ ಪ್ರದೇಶದಲ್ಲಿ ಸರ್ಕಾರದ ಹೆಸರಿಗೆ ನೋಂದಾಯಿಸಿಕೊಂಡು ಸೇಫ್ ಮಾಡಲಾಗಿದೆ. ಈ ಕೆಲಸವಾಗಿದ್ದು ಯುಪಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರ ರಾಷ್ಟ್ರಪ್ರೇಮ ಹಾಗೂ ಜನಹಿತದ ಪರ ತೆಗೆದುಕೊಂಡ ಕ್ರಮದ ಪ್ರತಿಯಾದ ಖಡಕ್ ಆದೇಶದ ಮೊದಲ ಹೆಜ್ಜೆ. ದೇಶದ ಹಿತಕ್ಕಾಗಿ ಕೇಂದ್ರ ಸರ್ಕಾರ ರೂಪಿಸುವ ಕಾನೂನುಗಳನ್ನ ಗಣತಂತ್ರ ರಾಷ್ಟ್ರದ ಚೌಕಟ್ಟಿನಲ್ಲಿರುವ ಪ್ರದೇಶಗಳು ಜಾರಿಗೆ ತರೋಕೆ ಹೇಗೆ ಮುತುವರ್ಜಿ ವಹಿಸಬೇಕು ಎಂಬುದಕ್ಕೆ ಯೋಗಿ ಆದಿತ್ಯನಾಥರು ವಕ್ಫ್ ಉಮ್ಮೀದ್ 2025 ಕಾನೂನನ್ನ ಜಾರಿಗೊಳಿಸಲು ಕೈಗೊಂಡ ಕ್ರಮವೇ ಸಾಕ್ಷಿಯಾಗತ್ತೆ. ದೇಶದ ಎಲ್ಲಾ ರಾಜ್ಯಗಳ ಮುಖ್ಯಸ್ಥರು ಹೀಗೆ ಕೇಂದ್ರದ ಕಾನೂನುಗಳನ್ನ ರಾಜ್ಯಗಳಲ್ಲಿ ಅನುಷ್ಠಾನಕ್ಕೆ ತರಲು ಮುಂದಾದಾಗ ಮಾತ್ರ ಭಾರತ ತನ್ನ ಒಂದೊಂದು ಇಂಚು ಭೂಮಿಯನ್ನ, ಪ್ರತಿ ಹನಿ ನೀರನ್ನ ಹಾಗೂ ಪ್ರಾಕೃತಿಕವಾದ ಇರುವ ಈ ದೇಶದ ಎಲ್ಲ ಸಂಪತ್ತು ಮತ್ತು ಈ ದೇಶದ ಸಂಸ್ಕೃತಿ, ಸನಾತನ ನಂಬಿಕೆ ಹಾಗೂ ಜನರ ಭಾವನೆಗಳನ್ನ ವಿಶ್ವ ಸಮುದಾಯದ ಮುಂದೆ ರಕ್ಷಿಸಿಕೊಳ್ಳಲು ಸಾಧ್ಯವಾಗುತ್ತೆ. ಆದರೆ ರಾಜಕೀಯ ಲಾಭಕ್ಕಾಗಿ ವಿರೋಧ ವ್ಯಕ್ತಪಡಿಸುವ ರಾಜಕಾರಣಿಗಳೇ ಹೆಚ್ಚು ಈ ಭಾರತ ಭೂಮಿಯಲ್ಲಿ. ಇರಲಿ, ಆದಿತ್ಯನಾಥ್ ಅವರ ರಾಜ್ಯದಲ್ಲಿ ವಕ್ಫ್ ಉಮ್ಮೀದ್ ಕಾನೂನಿನ ಅನುಷ್ಠಾನಕ್ಕೆ ಏನೆಲ್ಲ ಕ್ರಮಗಳು ಆರಂಭವಾಗಿದೆ ಎಂಬುದರ ಪೂರ್ಣ ಸುದ್ದಿ ಕತೆ ಇದಾಗಿದೆ. ಇದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತುವ ಮೂಲಕ ನಮ್ಮ ಮಾಧ್ಯಮ ಅಭಿಯಾನಕ್ಕೆ ಬೆಂಬಲಿಸಿ. ವಕ್ಫ್ ತಿದ್ದುಪಡಿ ಮಸೂದೆ 2024 ಆಡಳಿತ ಮತ್ತು ಪ್ರತಿಪಕ್ಷಗಳ ಸಂಘರ್ಷವನ್ನು ದಾಟಿ ಸಂಸತ್ತಿನ ಬಹುಮತ ಬೆಂಬಲ ಹಾಗೂ ರಾಷ್ಟ್ರಪತಿಗಳ ಅಂಕಿತದೊಂದಿಗೆ ದೇಶದಲ್ಲಿ ವಕ್ಫ್ ಉಮ್ಮೀದ್ 2025 ಕಾನೂನು ರೂಪ ಪಡೆದು ಜಾರಿಗೆ ಬಂದಿದೆ. ದಶಕಗಳಿಂದ ಕಂಡ ಕಂಡವರ ಆಸ್ತಿ ಕಬಳಿಸುತ್ತಿದ್ದ ವಕ್ಫ್ ಬೋರ್ಡ್ ವರ್ತನೆಗೆ ಮೂಗುದಾಣ ಹಾಕಲು ಅಳೆದು ತೂಗಿ ತರಲಾದ ಈ ವಿನೂತನ ಕಾನೂನಿನ ಸಿಂಧುತ್ವವನ್ನು ಪ್ರಶ್ನಿಸಿ ಸುಮಾರು 70ಕ್ಕೂ ಹೆಚ್ಚು ದಾವೆ ಸುಪ್ರೀಂ ಕೋರ್ಟ್ನ ವಿಚಾರಣೆಯಲ್ಲಿವೆ. ಹೀಗಿರುವಾಗಲೇ ದೇಶದ ನಂಬರ್ 1 ಸ್ಥಾನ ಪಡೆದಿರುವ ಸಂತ ಸಿಎಂ ಯೋಗಿ ಆದಿತ್ಯನಾಥ್ ತಮ್ಮ ಸಾರಥ್ಯದ ಉತ್ತರ ಪ್ರದೇಶದಲ್ಲಿ ಈ ಹೊಸ ಕಾನೂನು ವಕ್ಫ್ ಉಮ್ಮೀದ್ 2025ರ ಅನುಷ್ಠಾನದ ಅಸ್ತ್ರವನ್ನ ಬೀಸಿದ್ದಾರೆ. ಸಂಸತ್ತಿನಲ್ಲಿ ಅನುಮೋದನೆ ಪಡೆದು ಅದಕ್ಕೆ ರಾಷ್ಟ್ರಪತಿಗಳ ಅಂಕಿತ ಮುದ್ರೆ ಬಿದ್ದ ಕೂಡಲೇ ಯಾರಾದರೂ ಮುಖ್ಯಮಂತ್ರಿ ದೇಶದಲ್ಲಿ ಈ ವಕ್ಫ್ ತಿದ್ದುಪಡಿ ಕಾನೂನಿನ ಬಗ್ಗೆ ಅರಿತು ಅದನ್ನ ಜಾರಿಗೆ ತರಲು ನಾಂದಿ ಇಟ್ಟಿದರೆ ಅದು ಯೋಗಿ ಆದಿತ್ಯನಾಥ್ ಮಾತ್ರವೆಂದು ನಾವಿಲ್ಲಿ ದಾಖಲಿಸಬಹುದಾಗಿದೆ. ಮುಜಫರ್ ನಗರದಲ್ಲಿ ಮಿತಿಮೀರಿದ ಸಂಘರ್ಷಕ್ಕೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ದೀದಿ ಮಮತಾ ಬ್ಯಾನರ್ಜಿಯವರ ಗಣತಂತ್ರ ರಾಷ್ಟ್ರದ ಕಾನೂನು ವಿರೋಧಿಸುವ ನಡೆಯೇ ಕಾರಣವಾಗಿದೆ ಎಂದು ವಿಶ್ಲೇಷಣೆಯಾಗ್ತಾ ಇದೆ. ಸಂಸತ್ತಿನ ಸರ್ವಸಮ್ಮತದೊಂದಿಗೆ ಜಾರಿಗೆ ತರಲಾದ ಈ ಕಾನೂನು ಪಶ್ಚಿಮ ಬಂಗಾಳದಲ್ಲಿ ಅನುಷ್ಠಾನಕ್ಕೆ ತರೋದಿಲ್ಲ ಎಂದು ನೀಡಿದ ಹೇಳಿಕೆ ತುಷ್ಟೀಕರಣ ರಾಜಕಾರಣದ ಅಸ್ತ್ರವಾಗಿ ಮುನ್ನೆಲೆಗೆ ಪಡೆದುಕೊಂಡು ಈ ರಾಜ್ಯದಲ್ಲಿ ದಂಗೆಗೆ ಕಾರಣವಾಯಿತು. ದೀದಿಯ ಈ ನಡೆ ಇಂಡಿ ಒಕ್ಕೂಟದ ಸಾರಥಿ ಕಾಂಗ್ರೆಸ್ ಪಕ್ಷಕ್ಕೆ ಸವಾಲಾಯಿತು. ಆಗ ಕರ್ನಾಟಕದ ಸಿದ್ದರಾಮಯ್ಯ ಸರ್ಕಾರ ಸೇರಿದಂತೆ ದೇಶದಲ್ಲಿ ಎಲ್ಲೆಲ್ಲಿ ಕಾಂಗ್ರೆಸ್ ಆಳ್ವಿಕೆ ಇದೆಯೋ ಈ ಎಲ್ಲ ರಾಜ್ಯಗಳಲ್ಲಿ ವಕ್ಫ್ ಉಮ್ಮೀದ್ ಕಾನೂನಿನ ವಿರುದ್ಧ ಮೊದಲ ಹೆಜ್ಜೆಗಳು ಮೂಡಿ ಬಂದವು. ಹೀಗೆ ಇಂಡಿ ಒಕ್ಕೂಟ ತುಷ್ಟೀಕರಣದ ಸೊಲ್ಲೆತ್ತುತ್ತಿರುವಾಗಲೇ ಕಟ್ಟರ್ ಹಿಂದುತ್ವವಾದಿ ಯೋಗಿ ತನ್ನ ರಾಜ್ಯದಲ್ಲಿ ವಕ್ಫ್ ಉಮ್ಮೀದ್ ಕಾನೂನಿನ ಜಾರಿಗೆ ಅಧಿಕಾರಿಗಳಿಗೆ ಖಡಕ್ ಫರ್ಮಾನು ಹೊರಡಿಸಿದ್ದಾರೆ. ವಕ್ಫ್ ಹೆಸರಿನ ಎಲ್ಲಾ ನಕಲಿ ಆಸ್ತಿಪಾಸ್ತಿಗಳನ್ನ ಜಪ್ತಿ ಮಾಡುವಂತೆ ಆ ರಾಜ್ಯದ ಹಿರಿಯ ಅಧಿಕಾರಿಗಳಿಗೆ ಕಟ್ಟಾಜ್ಞೆ ಮಾಡಿದ್ದಾರೆ. ಈ ದೇಶಭಕ್ತ ಸನ್ಯಾಸಿಯ ಇಂಥ ನಡೆ ಎನ್ಡಿಎ ವಿರೋಧಿಗಳ ಕಣ್ಣು ಕೆಂಪೇರುವಂತೆ ಮಾಡಿ ಇಡೀ ದೇಶ ಯುಪಿಯತ್ತ ನೋಡುವಂತೆ ಮಾಡಿದೆ. ವಕ್ಫ್ ಉಮ್ಮೀದ್ ಕಾನೂನಿನ ವಿರುದ್ಧ ಮುಗ್ಧ ಅಲ್ಪಸಂಖ್ಯಾತರನ್ನ ಎತ್ತಿಕಟ್ಟುತ್ತಾ ಕಿರಿಚಿಕೊಳ್ಳೋದೇ ಆಯ್ತು ಈ ಇಂಡಿ ಕೂಟದ ವರ್ತನೆ. ಮತ್ತೊಂದೆಡೆ ವಕ್ಫ್ ಬೋರ್ಡ್ನ ವರ್ತನೆಯಿಂದ ಆಸ್ತಿ ಕಳೆದುಕೊಂಡ ಅಮಾಯಕರ ನೆರವಿಗೆ ಬರಲು ಉತ್ತರ ಪ್ರದೇಶದಲ್ಲಿ ಸರ್ಕಾರ ಗುಪ್ತ ಕಾಮಿನಿಯಂತೆ ಕಾರ್ಯಾಚರಣೆಗೆ ಇಳಿದು ವಕ್ಫ್ ಕಬಳಿಸಿರುವ ಸಂಪತ್ತನ್ನ ಜಪ್ತಿ ಮಾಡಿಕೊಳ್ಳಲು ಯೋಗಿ ಆದಿತ್ಯನಾಥ್ ತಮ್ಮ ಅಧಿಕಾರಿಗಳಿಗೆ ತಂಡವನ್ನ ಫೀಲ್ಡ್ಗೆ ಇಳಿಸಿದ್ದಾರೆ. ತಮ್ಮ ಮುಖ್ಯಮಂತ್ರಿಯ ಖಡಕ್ ಆದೇಶವನ್ನ ಚಾಚೂ ತಪ್ಪದೆ ಪಾಲಿಸಿ ಉತ್ತರ ಪ್ರದೇಶದ ಅಧಿಕಾರಿಗಳು ಈಗಾಗಲೇ ವಕ್ಫ್ ಬೋರ್ಡ್ನಿಂದ ಯುಪಿ ನೆಲದಲ್ಲಿ 89 ಹೆಕ್ಟೇರ್ ಜಮೀನು ಕಿತ್ಕೊಂಡು ಬಂದಿದ್ದಾರೆ. ಕಿತ್ತುಕೊಂಡು ಬಂದ ಜಮೀನಿಗೆ ಕಂದಾಯ ಇಲಾಖೆಯಲ್ಲಿ ವಕ್ಫ್ ಬೋರ್ಡ್ ಹೆಸರು ನೋಂದಾಯಿತವಾಗಿಲ್ಲ. ಅಂತ ಜಮೀನನ್ನ ಹುಡುಕಿ ತೆಗೆದ ಸರ್ಕಾರ ಈಗ ಸರ್ಕಾರದ ಹೆಸರಿಗೆ ಆ ಆಸ್ತಿ ನೋಂದಣಿ ಮಾಡಿಕೊಂಡು ಸೇಫ್ ಮಾಡಿಕೊಂಡಿದೆ. ಯೋಗಿಯವರ ಇಂಥ ನಡೆಯು ರಚನೆಯಾಗಿರುವ ಕಾನೂನಿನ ಬಗ್ಗೆ ಕಾರ್ಯ ತತ್ಪರತೆಯ ದರ್ಶನ ಮಾಡಿಸುತ್ತದೆ ಅಂತಲೇ ಹೇಳಬೇಕಾಗುತ್ತದೆ. ಉತ್ತರ ಪ್ರದೇಶ ಸರ್ಕಾರ ಹೇಳುವಂತೆ ರಾಜ್ಯದಲ್ಲಿ ವಕ್ಫ್ ಬೋರ್ಡ್ 1,24,720 ಆಸ್ತಿ ತನ್ನ ಹೆಸರಿಗೆ ಇದೆ ಅಂತ ವಾದಿಸ್ತಾ ಇದೆ. ಇದೆಲ್ಲ ಬರೀ ಬೋಗಸ್ ಅಂತ ದಾಖಲೆ ನೀಡುವ ಸರ್ಕಾರ ಅಸಲಿಗೆ ಯುಪಿ ನೆಲದಲ್ಲಿ ಕೇವಲ 2,973 ಆಸ್ತಿಗಳು ಮಾತ್ರ ವಕ್ಫ್ ಹೆಸರಿಗೆ ನೋಂದಣಿಯಾಗಿವೆ. ಅಲ್ಲಿಯ ವಕ್ಫ್ ಹೇಳಿಕೊಳ್ಳುವ ಉಳಿದೆಲ್ಲ ಸಂಪತ್ತು ರಾಜಸ್ವದ ಹೆಸರಿಗೆ ದಾಖಲೆ ಇರುವುದಂತೆ. ರಾಮನೂರು ಇರುವ ಉತ್ತರ ಪ್ರದೇಶದಲ್ಲಿ ಬೇನಾಮಿಯಾಗಿ ವಕ್ಫ್ ಕಪಿಮುಷ್ಟಿಯಲ್ಲಿರುವ ಆಸ್ತಿ ಒಂದೊಂದಾಗಿ ಸರ್ಕಾರದ ಸುಪರ್ದಿಗೆ ಶೀಘ್ರ ಸೇರಿಕೊಳ್ಳಲಿದೆ ಎಂಬುದು ಯೋಗಿ ಟೀಮ್ ಲೆಕ್ಕಾಚಾರ. ವಕ್ಫ್ ಆಸ್ತಿಗಳ ಮೇಲ್ವಿಚಾರಣೆ ಮತ್ತು ನಿರ್ವಹಣೆ ಮಾತ್ರ ಮಂಡಳಿಯ ಪಾತ್ರ. ದೇಶದಲ್ಲಿ ತರಲಾದ ಈ ಹೊಸ ಕಾನೂನು ಸಂಪೂರ್ಣವಾಗಿ ಆಡಳಿತ ಮತ್ತು ಮೇಲ್ವಿಚಾರಣೆಗೆ ಸಂಬಂಧಿಸಿದ ನಿಬಂಧನೆ ಹೊಂದಿದೆ. ಇಂಥ ಸದಾಶಯದ ವಿಚಾರ ಇರುವ ಮೂಲಭೂತ ವ್ಯತ್ಯಾಸ ಅರ್ಥ ಮಾಡಿಕೊಳ್ಳಲು ಇಷ್ಟವಿಲ್ಲವಾದರೆ, ಅರ್ಥ ಮಾಡಿಕೊಳ್ಳಲು ಬಯಸಿದ್ದರೆ ಅಂಥವರಿಗೆ ಸರ್ಕಾರವಾಗಲಿ ಅಥವಾ ಸಚಿವರಾಗಲಿ ಮತ್ತು ಸಂಸದೀಯ ಕಾನೂನು ಪಂಡಿತರಾಗಲಿ ಹೇಗೆ ತಾನೇ ತಿಳುವಳಿಕೆ ನೀಡಲು ಸಾಧ್ಯವೆಂದು ವಿವರಿಸುವ ಸಂಸದೀಯ ಸಚಿವರೂ ಆಗಿರುವ ವಕ್ಫ್ ಮಂತ್ರಿ ಕಿರಣ್ ರಿಜಿಜು ಸರ್ಕಾರಕ್ಕೆ ಇಸ್ಲಾಂ ಧರ್ಮದ ಧಾರ್ಮಿಕ ಭಾವನೆಗಳ ಜೊತೆ ಯಾವುದೇ ಚೆಲ್ಲಾಟವಾಡುವ ಉದ್ದೇಶ ಇಲ್ಲವೆಂದು ದೇಶದ ಜನರಿಗೆ ಮತ್ತು ವಿಶ್ವ ಸಮುದಾಯಕ್ಕೆ ಸ್ಪಷ್ಟ ಮಾತುಗಳಲ್ಲಿ ಹೇಳ್ತಾರೆ. ಯಾರು ಏನಾದರೂ ಮಾಡ್ಕೊಳ್ಳಿ ಬಿಡಿ, ಮೋದಿ ಬಂಟ ಅಪ್ಪಟ ರಾಷ್ಟ್ರಪ್ರೇಮಿ ಮತ್ತು ಸದಾ ಜನಪರವಾಗಿ ಚಿಂತಿಸುವ ಆಡಳಿತಗಾರ ಖಡಕ್ ಸಿಎಂ ಯೋಗಿ ಬಾಬಾ ತನ್ನ ರಾಜ್ಯ ಉತ್ತರ ಪ್ರದೇಶದಲ್ಲಿ ನೂತನ ವಕ್ಫ್ ಉಮ್ಮೀದ್ ಕಾನೂನನ್ನ ಚಾಚು ತಪ್ಪದೆ ಜಾರಿಗೆ ತಂದಿರುವುದು ಹಾಗೂ ಇವರ ಗಂಡದೆಯ ನಡೆ ಅಸ್ಸಾಂ ಮತ್ತು ಮಹಾರಾಷ್ಟ್ರ ಮುಖ್ಯಮಂತ್ರಿಗಳ ತೀರ್ಮಾನದ ಹೆಜ್ಜೆಗಳಿಗೆ ಭರವಸೆಯಾಗಿದೆ. ವೀಕ್ಷಕರೇ, ನಮ್ಮ ಸಿಡಿಮಿಡಿ ಮತ್ತು ದರ್ಪದ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಈ ವಕ್ಫ್ ಉಮೀದ್ ಕಾನೂನು ಅನುಷ್ಠಾನಕ್ಕೆ ನೀವು ಮತ್ತು ನಾವು ನಿರೀಕ್ಷೆ ಇಟ್ಕೊಳ್ಬಹುದಾ? ಇದರ ಕುರಿತು ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ ತಿಳಿಸಲು ಮರೆಯದಿರಿ. ನಮಸ್ಕಾರ. ಸುದ್ದಿಬಿಂಬ, vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.